ಸ್ಟೇಷನ್ಗೆ ಬೆಂಕಿ ಹಚ್ತೇವೆ, ಬೆಳ್ತಂಗಡಿಯಲ್ಲಿ ಕೂಡ ಅದು ಪುನರಾವರ್ತನೆ ಆಗ್ತದೆ ಅನ್ನುವಂತಹ ಮಾತುಗಳನ್ನು ಅವರು ಹೇಳುವುದಾದ್ರೆ ಬಹುಶಃ ಡಿ ಜಿ ಹಳ್ಳಿ, ಕೆ ಜಿ ಹಳ್ಳಿಯಲ್ಲಿ ಕೂಡ ಇವರ ಕೈವಾಡ ಇತ್ತು ಅಂತ ನಾವು ಭಾವಿಸಬೇಕಾಗುತ್ತೆ. ಮತ್ತೆ ಹೇಳ್ತಾರೆ ಪೊಲೀಸ್ನವರು ನಮ್ಮ ಕಾರ್ಯಕರ್ತರನ್ನು ನೋಡಿ ಹೆದರಿ ಹೋದ್ರು. ಅವ್ರು ಮಾತನಾಡುವಾಗ ಅವ್ರು ತೊದಲುವಂಥದ್ದು, ಅವ್ರು ಮಾತನಾಡುವ ರೀತಿ ಪೂಂಜಾರವರು ಹೆದರ್ಕೊಂಡಿದ್ದಾರೆ, ಪೊಲೀಸ್ನವರು ಹೆದರ್ಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಗ್ತದೆ ಅವಾಗಲೇ. ಇವರೇ ಹೇಳೋದು ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಕಾನೂನು ಹಾಳು ಮಾಡುವವರು ಇವರೇ, ಕಾನೂನನ್ನು ಕೈಗೆತ್ತಿಕೊಳ್ಳುವವರು ಇವರೇ, ಜನರನ್ನು ಬೆದರಿಸುವವರು ಇವರೇ. ಒಬ್ಬ ರೌಡಿ ತರ ವರ್ತಿಸುವಂತ ಕೆಲಸವನ್ನ ಸನ್ಮಾನ್ಯ ಶಾಸಕ ಪೂಂಜಾರವರು ಮಾಡಿ ನಮ್ಮ ಒಂದು ತಾಲೂಕಿಗೆ ಒಂದು ಕಳಂಕವನ್ನು ತಂದಿದ್ದಾರೆ. ಬೆಳ್ತಂಗಡಿಯಲ್ಲಿ ಅನೇಕ ಜನ ಶಾಸಕರಾಗಿದ್ದರು. ಸನ್ಮಾನ್ಯ ಧರ್ಮಸ್ಥಳದ ರತ್ನವರ್ಮ ಹೆಗಡೆಯವರಿಂದಾದಿ ವಸಂತ ಬಂಗೇರವರೆಗೆ ವೈಕುಂಠ ಬಾಳಿಗರವರು, ಕೆ ಚಿದಾನಂದರವರು, ವೆಂಕಟರಮಣಗೌಡರು, ಸುಬ್ರಹ್ಮಣ್ಯ ಗೌಡರು, ಗಂಗಾಧರ ಗೌಡರು, ಐದು ಬಾರಿ ಸನ್ಮಾನ್ಯ ವಸಂತ ಬಂಗೇರವರು ಶಾಸಕರಾಗಿ ಆ ಒಂದು ಕ್ಷೇತ್ರವನ್ನ ಗೌರವಯುತವಾಗಿ ಪ್ರತಿನಿಧಿಸಿದವರು. ಯಾವತ್ತೂ ಕೂಡ ಬೆಳ್ತಂಗಡಿಯ ಜನತೆಗೆ ಗೌರವಕ್ಕೆ ಧಕ್ಕೆ ತಂದವರಲ್ಲ. ಬೆಳ್ತಂಗಡಿಯ ಜನತೆಯ ಒಂದು ಮತವನ್ನು ಪಡೆದು ಅವರಿಗೆ ಸಂಪೂರ್ಣವಾಗಿ ಗೌರವವನ್ನು ತಂದುಕೊಟ್ಟಂತಹ ಖ್ಯಾತಿ ಬೆಳ್ತಂಗಡಿ ತಾಲೂಕಿನ ಅನೇಕ ಶಾಸಕರಿಗೆ ಇದೆ. ಎರಡನೇ ಬಾರಿಗೆ ಶಾಸಕರಾಗಿ ಸನ್ಮಾನ್ಯ ಹರೀಶ್ ಪೂಂಜಾರ್ ಅವರು ಬೆಳ್ತಂಗಡಿಯನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಬಹುಶಃ ಇತ್ತೀಚೆಗೆ ನಿಧನರಾದಂಥ ನಮ್ಮ ವಸಂತ ಬಂಗೇರರು ಶಾಸಕರಾಗಿ ಐದು ಅವಧಿಯಲ್ಲಿದ್ದವರು. ಅವರ ಒಂದು ಕಾರ್ಯಶೈಲಿ ಬೇರೆಯಾಗಿತ್ತು. ಅವರು ಕೂಡ ಭ್ರಷ್ಟಾಚಾರದ ವಿರುದ್ಧ ಹೋರಾಡಿದವರು. ಯಾವತ್ತೂ ಕೂಡ ಅಧಿಕಾರಿಗಳನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ಅಧಿಕಾರಿಗಳಿಗೆ ಸರಿಯಾದ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಟ್ಟು ಒಂದು ರೀತಿ ಅಧಿಕಾರಿಗಳನ್ನ ಹದ್ದುಬಸ್ತಿನಲ್ಲಿ ಇಟ್ಟುಕೊಳ್ಳುವಂತ ಒಂದು ಛಾತಿ ಅವರಲ್ಲಿತ್ತು. ಅವರ ಕಾರ್ಯಶೈಲಿ ಆ ರೀತಿ ಇತ್ತು. ಬಹುಶಃ ಹರೀಶ್ ಪೂಂಜಾರ್ ಅವರು ವಸಂತ ಬಂಗೇರ ತರ ಆಗ್ಬೇಕು ಅನ್ನುವಂಥ ಉಮೇದಿನಿಂದ ಏನೋ ಸ್ವಲ್ಪ ಎಲ್ಲೆ ಮೀರಿ ಹೋಗ್ತಾ ಇದ್ದಾರೆ. ವಸಂತ ಬಂಗೇರರಿಗೆ ಅಧಿಕಾರಿಗಳ ಮೇಲೆ ಪ್ರೀತಿ ಇತ್ತು. ಅವರನ್ನ ಒಂದು ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳುವಂತ ಶೈಲಿ ಕೂಡ ಅವರಲ್ಲಿತ್ತು. ಭ್ರಷ್ಟಾಚಾರಿಗಳಿಗೆ ಮತ್ತು ಸಮಾಜ ಕಂಟಕರಿಗೆ, ರೌಡಿಗಳಿಗೆ, ರೌಡಿ ಶೀಟರ್ಗಳ ಬಗ್ಗೆ ಅವರು ಯಾವತ್ತೂ ಕಾರ್ಯನಿರ್ವಹಿಸೋದರಲ್ಲ. ಯಾರಿಗೂ ಕೂಡ ಅವರು ನ್ಯಾಯಪರವಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಇವತ್ತು ಅವರು ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಆದ್ರೆ ಬೆಳ್ತಂಗಡಿಯ ಜನತೆ ಅವರನ್ನು ಇವತ್ತು ಕೂಡ ನೆನೆಸ್ಕೊಳ್ತಾರೆ ಮತ್ತು ಅದನ್ನು ತುಲನೆ ಮಾಡ್ತಾ ಇದ್ದಾರೆ, ಹಿಂದಿನ ಶಾಸಕರಿಗೂ ಇಂದಿನ ಶಾಸಕರಿಗೂ. ಒಬ್ಬ bjp ಯ ಕಾರ್ಯಕರ್ತ, ಒಬ್ಬ ರೌಡಿ ಶೀಟರ್, ಆಕ್ರಮ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವನು, ಆಕ್ರಮವಾಗಿ ಕಲ್ಲು ಗಣಿಗಾರಿಕೆ ಮಾಡ್ತಾ ಇರುವಂತಹ ಓರ್ವ ವ್ಯಕ್ತಿ, ಆಕ್ರಮದಲ್ಲಿ ಸ್ಯಾಂಡ್ ಮಾಫಿಯಾದಲ್ಲಿರುವಂತಹ ಓರ್ವ ವ್ಯಕ್ತಿ, ಅನೇಕ ಕೇಸ್ಗಳನ್ನು ಮೈ ಮೇಲೆ ಎಳೆದುಕೊಂಡು ಸ್ಟೇಷನ್ನಲ್ಲಿ ರೌಡಿ ಶೀಟರ್ ಆಗಿರುವಂತಹ ಒಬ್ಬ ವ್ಯಕ್ತಿಯನ್ನ ಅಕ್ರಮ ಕಲ್ಲು ಗಣಿಗಾರಿಕೆಗೆ ಪೊಲೀಸರು ಬಂಧಿಸಿದಂತಹ ಸಂದರ್ಭ ಶಾಸಕ ಪೂಂಜಾರವರು ಠಾಣೆಗೆ ಹೋಗಿ ಪೊಲೀಸ್ಗಳಿಗೆ ಬೈತಾರೆ, ನಿಮ್ಮ ಅಪ್ಪನ ಸ್ಟೇಷನ್ ಅಂತ ಕೇಳ್ತಾರೆ, ತಲೆ ಕಡೀರಿ ಅಂತ ಹೇಳ್ತಾರೆ. ಇಂತಹ ಮಾತುಗಳನ್ನ ಒಬ್ಬ ಶಾಸಕ, ಒಬ್ಬ ಜನಪ್ರತಿನಿಧಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಮಾಡ್ತಾ ಇರುವುದು ಸರಿ, ನೀವು ಅದನ್ನು ಒಪ್ತೀರಾ? bjp ಸರ್ಕಾರ ಇರುವಾಗ ಕೂಡ ಅವರ ದರ್ಪ ದೌರ್ಜನ್ಯ ಅದೇ ರೀತಿ ಇತ್ತು. ಮೊನ್ನೆ ಮೊನ್ನೆ ಡಿ ಎಫ್ ಒ ಜಿಲ್ಲೆಯ ಸಂರಕ್ಷಣಾಧಿಕಾರಿ ಒಂದು ಕೇಸ್ ಬಗ್ಗೆ ಬೆಳ್ತಂಗಡಿಗೆ ಬಂದಂತಹ ಸಂದರ್ಭ ಕಳೆಂಜ ಅನ್ನುವಂಥ ಗ್ರಾಮದಲ್ಲಿ ಅವರ ವಿರುದ್ಧ ಕೂಡ ಇವರು ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವಾಚ್ಯ ಶಬ್ದಗಳಿಂದ ಬೈದು ಇವರ ಮೇಲೆ ಎಫ್ I R ಆಗಿದೆ. ಈ ಚಾಳಿಯನ್ನು ಅವರು ಮತ್ತೆ ಮುಂದುವರಿಸ್ತಾ ಇದ್ದಾರೆ. ಬಹುಶಃ ಅವರು ರೌಡಿ ತರ ವರ್ತಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಧಿಕಾರಿಗಳ ತಲೆಗಡಪಿ ಮತ್ತು ಡಿ ಜಿ ಹಳ್ಳಿ ಕೆ ಜಿ ಹಳ್ಳಿಯಲ್ಲಿ ಏನಾಯಿತು, ಅದೇ ರೀತಿ ನಿಮ್ಮ ಸ್ಟೇಷನ್ಗೆ ಬೆಂಕಿ ಹಚ್ತೇವೆ, ಬೆಳ್ತಂಗಡಿಯಲ್ಲಿ ಕೂಡ ಅದು ಪುನರಾವರ್ತನೆ ಆಗ್ತದೆ ಅನ್ನುವಂತಹ ಮಾತುಗಳನ್ನು ಅವರು ಹೇಳುವುದಾದ್ರೆ ಬಹುಶಃ ಡಿ ಜಿ ಹಳ್ಳಿ ಕೆ ಜಿ ಹಳ್ಳಿಯಲ್ಲಿ ಕೂಡ ಇವರ ಕೈವಾಡ ಇತ್ತು ಅಂತ ನಾವು ಭಾವಿಸಬೇಕಾಗುತ್ತೆ. ಇಂತಹ ಘಟನೆಗಳಲ್ಲಿ ಎಲ್ಲ ಈ bjp ಯ ಶಾಸಕರುಗಳು, ಸಂಸದರು, ತೇಜಸ್ವಿ ಸೂರ್ಯ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಎಲ್ಲರೂ ಕೂಡ ಇದೇ ರೀತಿಯಲ್ಲಿ ಒಂದು ದರ್ಪ ದೌರ್ಜನ್ಯವನ್ನು ಮಾಡಿಕೊಂಡು ಬಂದವರು. ತಲ್ವಾರ್ ಪ್ರಕರಣ ಒಂದಾಯ್ತು ಅವರದ್ದು. ಆ ಪ್ರಕರಣದಲ್ಲಿ ಕೂಡ ಜನರನ್ನ ಒಂದು ರೀತಿಯಲ್ಲಿ ಪ್ರಚಾರಕ್ಕೆ ಬರ್ಬೇಕು ಅವರಿಗೆ, ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಸದಾ ಪ್ರಚಾರದಲ್ಲಿ ಇರಬೇಕು ಅನ್ನುವಂಥ ಒಂದು ಚಾಳಿ ಬಹುಶಃ ಇದು ಪ್ರಜಾಪ್ರಭುತ್ವಕ್ಕೆ ಒಳ್ಳೇದಲ್ಲ ಮತ್ತು ಅವರಿಗೆ ಕೂಡ ಇದು ಭೂಷಣ ಅಲ್ಲ ಅಂತ ನಾನು ಭಾವಿಸ್ತೇನೆ. ಪೊಲೀಸರು ಅವರನ್ನ ಅರೆಸ್ಟ್ ಮಾಡಲಿಕ್ಕೆ ಹೋದಾಗ ಮನೆಯಲ್ಲಿ ಅವಿತು ಕೂತ್ಕೊಳ್ತಾರೆ. ಅವಿತು ಕೂತ್ಕೊಂಡು ಎಲ್ಲ ಜನಪ್ರತಿನಿಧಿಗಳಿಗೆ, ಎಂ ಪಿಗಳಿಗೆಲ್ಲ ಫೋನ್ ಮಾಡಿ ಬರ್ಲಿಕ್ಕೆ ಹೇಳ್ತಾರೆ, ಕಾರ್ಯಕರ್ತರನ್ನು ಜಮಾಯಿಸ್ತಾರೆ. ಬಂದು ಪೊಲೀಸ್ನವರು ಅವರ ಕಾರ್ಯ ಏನಿದೆ, ಅವರಿಗೆ ಏನು ಮಾಡಬೇಕು ಅಂತ, ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಿದೆ, ಅವರ ಕಾರ್ಯವನ್ನು ಅವರು ಮಾಡ್ತಾರೆ.
ಮತ್ತೆ ಹೇಳ್ತಾರೆ ಪೊಲೀಸ್ನವರು ನಮ್ಮ ಕಾರ್ಯಕರ್ತರನ್ನು ನೋಡಿ ಹೆದರಿ ಹೋದ್ರು, ಹೆದರಿ ಓಡಿ ಹೋದ್ರು ಅನ್ನುವಂಥ ಸ್ಟೇಟ್ಮೆಂಟ್ ಕೊಡ್ತಾರೆ. ಬಹುಶಃ ಆ ಕ್ಲಿಪ್ಪಿಂಗ್ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಯಾರು ಹೆದರಿದ್ದಾರೆ. ಅವ್ರು ಮಾತನಾಡುವಾಗ ಅವ್ರು ತೊದಲುವಂಥದ್ದು, ಅವ್ರು ಮಾತನಾಡುವ ರೀತಿ ಪೂಂಜಾರವರು ಹೆದರ್ಕೊಂಡಿದ್ದಾರ ಪೊಲೀಸ್ನವರು ಹೆದರ್ಕೊಂಡಿದ್ದಾರೆ ಅಂತ ಹೇಳಿ ಗೊತ್ತಾಗ್ತದೆ ಆವಾಗಲೇ. ಪೂಂಜಾರಿಗೆ ಇನ್ನೂ ಕೂಡ ಬಹಳ ಎಳೆಯ ವಯಸ್ಸು, ಅವರಿಗೆ ರಾಜಕೀಯದಲ್ಲಿ ಸರಿಯಾಗಿ ಪಳಗಲಿಲ್ಲ ಇನ್ನೂ ಅವರು. ಬಹುಶಃ ಸಿದ್ದರಾಮಯ್ಯನವರಂತವರ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತನಾಡುವಷ್ಟು ಪೂಂಜಾರಿಗೆ ಇನ್ನೂ ಕೂಡ ಪ್ರಾಯ ಆಗಿಲ್ಲ, ಇನ್ನು ಬಚ್ಚ ಅವರು, ಇನ್ನೂ ಕೂಡ ರಾಜಕೀಯ ಬಹಳಷ್ಟು ಅವರು ಕಲಿಬೇಕಾಗಿದೆ. ಇವತ್ತು ಹಾಳಾಗ್ತಾ ಇರೋದು bjp ಪ್ರತಿನಿಧಿಗಳಿಂದ ಮಾತ್ರ. ಈ bjp ಪ್ರತಿನಿಧಿಗಳು ಸ್ಟೇಷನ್ಗೆ ಹೋಗಿ ಇಂಥ ದರ್ಪ ದೌರ್ಜನ್ಯವನ್ನು ಮಾಡ್ತಾ ಹೋದ್ರೆ ಆವಾಗ ಕಾನೂನು ಸುವ್ಯವಸ್ಥೆಗೆ ಪೆಟ್ಟು ಬೀಳ್ತದೆ. ಇವರೇ ಹೇಳೋದು ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಕಾನೂನು ಹಾಳು ಮಾಡುವವರು ಇವ್ರೆ, ಕಾನೂನನ್ನು ಕೈಗೆತ್ತಿಕೊಳ್ಳುವವರು ಇವ್ರೆ, ಜನರನ್ನು ಬೆದರಿಸುವವರು ಇವ್ರೆ. ನಾನು ಅವರ ಹತ್ರ ಕೇಳಿಕೊಳ್ಳುವುದು ಇಷ್ಟೇ, ಪೊಲೀಸ್ನವರು ಅವರ ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಬೇಕು ಅದನ್ನು ಕೈಗೊಳ್ಬೇಕು. ಶಾಸಕರು ರಾಜೀನಾಮೆಯನ್ನ ಕೊಡಬೇಕು. ಇದರಲ್ಲಿ ಅವರ ನಾಯಕರು ಹೇಳುವಾಗೆ ಯಾವುದೇ ರೀತಿಯ congress ಪಕ್ಷದಾಗ್ಲಿ ಅಥವಾ congress ನ ಕಾರ್ಯಕರ್ತರಾಗ್ಲಿ ಯಾವುದೇ ಕೈವಾಡ ಇದರಲ್ಲಿ ಸರ್ಕಾರದ ಕೈವಾಡ ಇಲ್ಲ. ಕಾನೂನು ತನ್ನದೇ ಆದ ಕೆಲಸವನ್ನು ಮಾಡ್ತದೆ, ಅದೇ ರೀತಿ ಹೋಗ್ತದೆ. ಇನ್ನು ಮುಂದಿದ್ದನ್ನು ಕೂಡ ಅವರು ಅನುಭವಿಸಬೇಕು. ಅದಕ್ಕೆ ಮೊದಲು ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕು ಅಂತೇಳಿ ನಾನು ಅವರನ್ನು ಕೇಳ್ಕೊಳ್ತೇನೆ.